ಮೇಘ ಘರ್ಜನೆ ಜಯ ಹೋ ಜಯ ಭೀಮ ನಿನಗೆ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮಹಾವೀರರ ವಂಶದಲ್ಲಿ ಕೊರೆಗಾವು ಕದನದಲ್ಲಿ ಸ್ವಾಭಿಮಾನ ಯುದ್ಧದಲ್ಲಿ ಗೆದ್ದು ಬರೆದ ಚರಿತೆಯಲ್ಲಿ, ಸ್ವಾಭಿಮಾನ ಯುದ್ಧದಲ್ಲಿ ಗೆದ್ದು ಬರೆದ ಚರಿತೆಯಲ್ಲಿ, ಸ್ವಾಭಿಮಾನ ಯುದ್ಧದಲ್ಲಿ ಗೆದ್ದು ಬರೆದ ಚರಿತೆಯಲ್ಲಿ ಭಲೆ ಹುಟ್ಟಿ ಬಂದ ವೀರನ ಮಗ ಜಯ ಹೋ ಜಯ ಭೀಮ ನಿನಗೆ, ಜಗಮೆಚ್ಚಿದ ಮಣ್ಣಿನ ಮಗ ಜಯ ಹೋ ಜಯ ಭೀಮ ನಿನಗೆ. ಜಾತಿ ತಾರತಮ್ಯದಲ್ಲಿ ಕಡು ಕಷ್ಟವು ಕುಣಿಯುವಲ್ಲಿ, ಶೋಷಣೆಗಳ ಸಾಲಿನಲ್ಲಿ ಅಸ್ಪೃಶ್ಯತೆ ನೆಲದಲ್ಲಿ ಶೂದ್ರಲೋಕ ಮರುಗುವಲ್ಲಿ, ಅಸ್ಪೃಶ್ಯತೆ ನೆಲದಲ್ಲಿ ಶೂದ್ರಲೋಕ ಮರುಗುವಲ್ಲಿ, ಅಸ್ಪೃಶ್ಯತೆ ನೆಲದಲ್ಲಿ ಶೂದ್ರಲೋಕ ಮರುಗುವಲ್ಲಿ ಭಲೆ ಹುಟ್ಟಿ ಬಂದ ಕ್ರಾಂತಿ ವೀರ ಜಯ ಹೋ ಜಯ ಭೀಮ ನಿನಗೆ, ಅಸಮತೆಯ ಹರಿದ ಶೂರ ಜಯ ಹೋ ಜಯ ಭೀಮ ನಿನಗೆ. ನೀರು ನೆಲ ಸಂಪತ್ತು ವಂಚಿಸಿದ ಕಾಲದಲ್ಲಿ ಬದುಕಿಗಾಗಿ ಹಕ್ಕಿಗಾಗಿ ಚಳುವಳಿಯ ಮಾಡುವಲ್ಲಿ ಮನುಷ್ಯತ್ವದ ಮಾತಿನಲ್ಲಿ, ಚಳುವಳಿಯ ಮಾಡುವಲ್ಲಿ ಮನುಷ್ಯತ್ವದ ಮಾತಿನಲ್ಲಿ, ಚಳುವಳಿಯ ಮಾಡುವಲ್ಲಿ ಮನುಷ್ಯತ್ವದ ಮಾತಿನಲ್ಲಿ ಹಾ ಸಮತೆಯ ಭಾಸ್ಕರನಾದೆ ಜಯ ಹೋ ಜಯ ಭೀಮ ನಿನಗೆ, ಜ್ಞಾನದ ಸಾಗರವಾದೆ ಜಯ ಹೋ ಜಯ ಭೀಮ ನಿನಗೆ, ಸಮತೆಯ ಭಾಸ್ಕರನಾದೆ ಜಯ ಹೋ ಜಯ ಭೀಮ ನಿನಗೆ, ಜ್ಞಾನದ ಸಾಗರವಾದೆ ಜಯ ಹೋ ಜಯ ಭೀಮ ನಿನಗೆ. ಶೂದ್ರ ದಲಿತ ಮಹಿಳೆಯರ ಸಮಾನತೆಯ ಕೂಗಿನಲ್ಲಿ, ಕಾರ್ಮಿಕರ ಹಕ್ಕಿನಲ್ಲಿ, ಜಾತಿಯ ವಿನಾಶದಲ್ಲಿ ಸಾಮಾಜಿಕ ನ್ಯಾಯದಲ್ಲಿ, ಜಾತಿಯ ವಿನಾಶದಲ್ಲಿ ಸಾಮಾಜಿಕ ನ್ಯಾಯದಲ್ಲಿ, ಜಾತಿಯ ವಿನಾಶದಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ಭಲೆ ದೊರೆತ ವಿಜಯದ ಕಥೆಯೇ ಜಯ ಹೋ ಜಯ ಭೀಮ ನಿನಗೆ, ಬರೆದ ಬೆವರಿನ ಕಥೆಯೇ ಜಯ ಹೋ ಜಯ ಭೀಮ ನಿನಗೆ, ದೊರೆತ ವಿಜಯದ ಕಥೆಯೇ ಜಯ ಹೋ ಜಯ ಭೀಮ ನಿನಗೆ, ಬರೆದ ಬೆವರಿನ ಕಥೆಯೇ ಜಯ ಹೋ ಜಯ ಭೀಮ ನಿನಗೆ. ಮಲಗಿದವರ ಎಬ್ಬಿಸಿ ಘೋಷಣೆಗಳ ಕೂಗುವಲ್ಲಿ, ಸಂಕಟಗಳ ಕೂಗು ಹರಿದು ಸಮಾನತೆಯ ಸಾರುವಲ್ಲಿ ಸಂವಿಧಾನ ಹಾದಿಯಲ್ಲಿ, ಸಮಾನತೆಯ ಕೂಗುವಲ್ಲಿ ಸಂವಿಧಾನ ಹಾದಿಯಲ್ಲಿ, ಸಮಾನತೆಯ ಕೂಗುವಲ್ಲಿ ಸಂವಿಧಾನ ಹಾದಿಯಲ್ಲಿ ಹಾ ಸಮತೆ ಮಮತೆಯಾದವನೇ ಜಯ ಹೋ ಜಯ ಭೀಮ ನಿನಗೆ, ಬುದ್ಧ ಮಾರ್ಗ ತೋರಿದವನೇ ಜಯ ಹೋ ಜಯ ಭೀಮ ನಿನಗೆ, ಸಮತೆ ಮಮತೆಯಾದವನೇ ಜಯ ಹೋ ಜಯ ಭೀಮ ನಿನಗೆ, ಬುದ್ಧ ಮಾರ್ಗ ತೋರಿದವನೇ ಜಯ ಹೋ ಜಯ ಭೀಮ ನಿನಗೆ.
ಅಪರಿಮಿತದ ಕತ್ತಲಿನಲ್ಲಿ, ವಿಪರೀತದ ಬೆಳಕಿನಲ್ಲಿ, ವಿಶ್ವಜ್ಞಾನಿಯಾಗುವಲ್ಲಿ, ಭೂಮಿಗೆ ಬಿದ್ದ ಬೀಜದಲ್ಲಿ ನಿನ್ನ ಚರಿತೆ ಹಾಡುವಲ್ಲಿ, ಭೂಮಿಗೆ ಬಿದ್ದ ಬೀಜದಲ್ಲಿ ನಿನ್ನ ಚರಿತೆ ಹಾಡುವಲ್ಲಿ, ಭೂಮಿಗೆ ಬಿದ್ದ ಬೀಜದಲ್ಲಿ ನಿನ್ನ ಚರಿತೆ ಹಾಡುವಲ್ಲಿ. ಹಬ್ಬವಾಗಿ ಬಂದವನೇ ಜಯ ಹೋ ಜಯ ಭೀಮ ನಿನಗೆ, ನೀಲಿಯಾಗಿ ನಿಂತವನೇ ಜಯ ಹೋ ಜಯ ಭೀಮ ನಿನಗೆ, ಹಬ್ಬವಾಗಿ ಬಂದವನೇ ಜಯ ಹೋ ಜಯ ಭೀಮ ನಿನಗೆ, ನೀಲಿಯಾಗಿ ನಿಂತವನೇ ಜಯ ಹೋ ಜಯ ಭೀಮ ನಿನಗೆ. ಕೋಟಿ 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 ವಂದನೆ ಜಯ ಹೋ ಜಯ ಭೀಮ ನಿನಗೆ, ನೀಲಿ ಮೇಘ ಗರ್ಜನೆ ಜಯ ಹೋ ಜಯ ಭೀಮ ನಿನಗೆ. ಜೈ ಭೀಮ್.
Thank you. ನೀವೇ ಬರ್ದಿದ್ದು.